ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ಅಜಿತ್ ಪವಾರ್ ಅವರಿಗೆ ಮತ್ತೊಂದು ಬಹಳ ದೊಡ್ಡ ಮಟ್ಟದ ಹಿನ್ನಡೆ. ಪುಣೆ ಬಳಿ ಇರುವಂಥ ಪಿಂಪ್ರಿ ಚಿಂಚ್ವಾಡ ಎಲ್ಲ ಇದಾವಲ್ಲ, ಇಂಡಸ್ಟ್ರಿಯಲ್ ಸಬರ್ಬ್ ಅಂತ ಹೇಳ್ತಾರೆ ಅವಕ್ಕೆ. ಆ ಪ್ರದೇಶದಲ್ಲಿರುವಂಥ ಇವರ ಮುಖಂಡರು ಅಜಿತ್ ಪವಾರ್ ಬಣಕ್ಕೆ ರಾಜೀನಾಮೆಯನ್ನು ನೀಡಿ ಶರದ್ ಪವಾರ್ ಬಣವನ್ನು ಸೇರಿಕೊಂಡಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, 28 ಜನ ಅಜಿತ್ ಪವಾರ್ ಬಣವನ್ನು ತೊರೆದಿದ್ದಾರೆ. ತನ್ಮೂಲಕ ಅಜಿತ್ ಪವಾರ್ ಇನ್ನಷ್ಟು ಹಿನ್ನಡೆಯನ್ನು ಅನುಭವಿಸಿದ್ದಾರೆ. ಯಾವ ಅಜಿತ್ ಪವಾರ್ ತನ್ನ ಕಾರ್ಯಕರ್ತರ ಸಂಘಟನೆಯಲ್ಲೇ ನಿಸ್ಸೀಮ ಅಂತ ಇಷ್ಟು ದಿವಸ ಹೇಳಲಾಗ್ತಾ ಇತ್ತೋ, ಯಾವ ಅಜಿತ್ ಪವಾರ್ ಕಾರ್ಯಕರ್ತರಿಗೆ ನೇರವಾಗಿ ಸಂವಹನಕ್ಕೆ ಸಿರುಗುವ ವ್ಯಕ್ತಿ, ಆದ್ದರಿಂದ ಇವರಿಗೆ ಗ್ರೌಂಡ್ ಲೆವೆಲ್ ರಿಯಾಲಿಟಿ ಗೊತ್ತು ಅಂತ ಹೇಳಲಾಗ್ತಾ ಇತ್ತೋ, ಅಂಥ ಅಜಿತ್ ಪವಾರ್ ಒಳಗಡೆ ಏನು ಹುರುಳಿಲ್ಲ ಅನ್ನುವುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಕೇವಲ ಅಜಿತ್ ಪವಾರ್ ಬಣಕ್ಕಲ್ಲ, ಇದು ಅಲ್ಲಿರುವಂಥ ಮಹಾಯುತಿ ಅಂತ ಏನು ಸರ್ಕಾರ ಮಾಡ್ಕೊಂಡಿದಾರಲ್ಲ, ಏಕನಾಥ್ ಶಿಂದೆ, ಭಾರತೀಯ ಜನತಾ ಪಾರ್ಟಿ ಹಾಗೂ ಈ ಅಜಿತ್ ಪವಾರ್ ಬಣ, ಅದಕ್ಕೆ ದೊಡ್ಡ ಮಟ್ಟದ ಹಿನ್ನಡೆ ಅಂತ. ಯಾಕೆ ಅಂದರೆ ಬರುವಂಥ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಅಲ್ಲಿ ವಿಧಾನಸಭಾ ಚುನಾವಣೆ, 288 ಕ್ಷೇತ್ರಗಳು, ವಿಧಾನಸಭಾ ಕ್ಷೇತ್ರಗಳು. ಇಂಥ ಅಜಿತ್ ಪವಾರ್ ಬಣಕ್ಕೆ ಏನಾದರೂ ಅವಕಾಶ ಮಾಡಿಕೊಟ್ರೆ, ಈ ಬಾರಿ ಕ್ಷೇತ್ರಗಳನ್ನು ಬಿಟ್ಕೊಟ್ರೆ ಭಾರತೀಯ ಜನತಾ ಪಾರ್ಟಿ ಅಡ್ರೆಸ್ಗೆ ಇಲ್ಲಲಾರದ ಹಾಗೆ ಹೋಗಬೇಕಾಗತ್ತೆ. ಇತ್ತೀಚೆಗೆ ಲೋಕಸಭಾ ಚುನಾವಣೆಯಲ್ಲಿ ಅಲ್ಲಿರುವಂಥ 48 ಕ್ಷೇತ್ರಗಳಲ್ಲಿ ಇದೇ ಬಣ ಪಡೆದಂಥ ಯಶಸ್ಸನ್ನು ನೋಡಿದರೆ ವಿಧಾನಸಭಾ ಚುನಾವಣೆ ಅನ್ನೋದು ಬಹಳ ದೊಡ್ಡ ಮಟ್ಟದ ಸವಾಲಾಗಿ ಭಾರತೀಯ ಜನತಾ ಪಾರ್ಟಿಗೆ ಪರಿಣಮಿಸಿರುವಂಥದ್ದು. ಸ್ವತಃ ಭಾರತೀಯ ಜನತಾ ಪಾರ್ಟಿಯೇ ನಿರೀಕ್ಷಿತವಾದಂಥ ಯಶಸ್ಸನ್ನು ಗಳಿಸಲಿಲ್ಲ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅಲ್ಲಿ ಒಟ್ಟು 23 ಸ್ಥಾನಗಳಿಗೆ ನಿಂತಂಥ ಭಾರತೀಯ ಜನತಾ ಪಾರ್ಟಿ ಈ ಬಾರಿ ಪಡೆದಂಥದ್ದು ಕೇವಲ ಮತ್ತು ಕೇವಲ 9 ಸ್ಥಾನಗಳನ್ನು, 9 ಸ್ಥಾನ. ಕಳೆದ ಬಾರಿ 23 ಸ್ಥಾನಗಳನ್ನು ಗಳಿಸಿದಂಥದ್ದು ಈ ಬಾರಿ 9 ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾಯಿತು. ಹಾಗೆ ನೋಡಿದರೆ ಕಾಂಗ್ರೆಸ್ ಪಕ್ಷ ಇನ್ನಿಲ್ಲದ ಹಾಗೆ ಅಲ್ಲಿ ಒಳ್ಳೆಯ ಫಲಿತಾಂಶವನ್ನೇ ಪಡೆದಿದೆ. ಕಳೆದ ಬಾರಿ 1 ಸೀಟ್ ಇದ್ದದ್ದು ಈ ಬಾರಿ 13 ಸೀಟುಗಳನ್ನು ಪಡೆದಿದೆ. ಕಳೆದ ಬಾರಿ ಭಾರತೀಯ ಜನತಾ ಪಾರ್ಟಿ 23 ಸ್ಥಾನ ಪಡೆದದ್ದು ಈ ಬಾರಿ 9 ಸ್ಥಾನಗಳನ್ನು ಪಡ್ಕೊಂಡಿದೆ. ಎಂಥ ದುರಂತ ನೋಡಿ. ಇನ್ನು ಈ ಅಜಿತ್ ಪವಾರ್ಗೆ 5 ಸೀಟುಗಳನ್ನು ಬಿಟ್ಕೊಡಲಾಗಿತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಗಳಿಸಿದ್ದೆಷ್ಟು? ಒಂದೇ ಒಂದು. ಶೂನ್ಯಕ್ಕೆ ಹೋಗಬೇಕಾದಂಥದ್ದು ಒಂದಾದರೂ ಬಂತು. ಸ್ವತಃ ಈತನ ಪತ್ನಿ ಬಾರಾಮತಿ ಕ್ಷೇತ್ರದಲ್ಲಿ ನಿಂತಂಥ ಸುನೇತ್ರ ಪವಾರ್ ಕೂಡ ಚುನಾವಣೆಯಲ್ಲಿ ಸೋಲನ್ನು ಕಾಣಬೇಕಾಗತ್ತೆ.
ವಿವೇಕ ಅಂತ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಾರ ಪತ್ರಿಕೆ ಇದೆ, ಮರಾಠಿ ಪತ್ರಿಕೆ. ಆ ಪತ್ರಿಕೆ ನಿನ್ನೆ ಒಂದು ಲೇಖನವನ್ನು ಪ್ರಕಟಿಸಿದೆ. ನಿಮಗೆ ಗೊತ್ತು, RSSನ ಹೆಡ್ ಕ್ವಾರ್ಟರ್ಸ್ ಇರೋದು ಮಹಾರಾಷ್ಟ್ರದಲ್ಲಿ, Nagpur ದಲ್ಲಿ. ವಿವೇಕ ಪತ್ರಿಕೆಯಲ್ಲಿ ಒಂದು ಲೇಖನ ಬಂದಿದೆ. ಆ ಲೇಖನದಲ್ಲಿ ಹೇಳಲಾಗತ್ತೆ, ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಚುನಾವಣೆಯ ಮಹಾರಾಷ್ಟ್ರದ ಸೋಲಿಗೆ ಕಾರಣವೇ ಅಜಿತ್ ಪವಾರ್ ಜೊತೆ ಮಾಡಿಕೊಂಡಂಥ ನಂಟು. ಅಜಿತ್ ಪವಾರ್ ಅವರನ್ನ ಭಾರತೀಯ ಜನತಾ ಪಾರ್ಟಿ ತನ್ನ ಸರ್ಕಾರದ ಭಾಗವಾಗಿ ಸೇರಿಸದೆ ಹೋಗಿದ್ರೆ ಆ ಬಣವನ್ನು ಭಾರತೀಯ ಜನತಾ ಪಾರ್ಟಿ ಈ ಮಟ್ಟಿನ ಸೋಲನ್ನು ಕಾಣಬೇಕಾಗಿರಲಿಲ್ಲ, ಈ ಮಟ್ಟಿನ ಪರಾಭವಕ್ಕೆ ಕಾರಣ ಆಗಬೇಕಾಗಿರಲಿಲ್ಲ. ನೋಡಿ, ಅತ್ಯಂತ ಚಾಣಾಕ್ಷರ ನಾವು ಅಂತ ನಮ್ಮನ್ನು ನಾವು ಅನ್ಕೊಂಡಿರ್ತೀವಿ. ಆದರೆ ಎದುರಿಗಿರೋ ವ್ಯಕ್ತಿ ದುರುಳ ಅಂತ ಗೊತ್ತಾಗಲಿಕ್ಕೆ ಯಾವುದಾದ್ರೂ ಒಂದು ಇಂಥ ಘಟನೆ ಬಂದಾಗಲೇ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತೇ ಆಗೋದಿಲ್ಲ. ಹಾಗೆ ನೋಡಿದರೆ ಅಜಿತ್ ಪವಾರ್ ಈ ಹಿಂದೆ ಒಂದು ಸಲ ರಾತ್ರೋರಾತ್ರಿ ಸರ್ಕಾರ ರಚನೆಗೆ ಕಾರಣೀಭೂತನಾಗಿ ಮಾರನೇ ದಿವಸ ಇವರ ದೊಡ್ಡಪ್ಪ ಹೇಳಿದರು ಅನ್ನುವಂಥ ಕಾರಣಕ್ಕೆ ಹೊರಟು ಹೋದರು ಅನ್ನುವುದನ್ನು ನಾವಿಲ್ಲಿ ಸ್ಮರಿಸಬೇಕಾದಂಥ ಸಂದರ್ಭ ಇದು. ಅವತ್ತು ಸರ್ಕಾರ ರಚನೆ ಮಾಡಿ ಬೆಳಗಿನ ಜಾವ ಸ್ವತಃ ರಾಜ್ಯಪಾಲರು ಕರೆಸಿಕೊಂಡು 3 ದಿನಗಳ ಒಳಗಡೆ ಸರ್ಕಾರ ಬೀಳ್ತದೆ ಅಂತಂದರೆ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಎಂಥ ದೊಡ್ಡದ ಹಿನ್ನಡೆದು, ಎಂಥ ಅವಮಾನಕರ ಪ್ರಸಂಗ ಯೋಚನೆ ಮಾಡಿ. ಜೊತೆಗೆ ಯಾವ ಅಜಿತ್ ಪವಾರ್ನನ್ನ ಭಾರತೀಯ ಜನತಾ ಪಾರ್ಟಿ ಇನ್ನಿಲ್ಲದ ಹಾಗೆ ಆತನ ಭ್ರಷ್ಟಾಚಾರದ ಬಗ್ಗೆ ಕಂಡ ಕಂಡ ಕಡೆ ಭಾಷಣವನ್ನು ಮಾಡ್ತಾ ಇದ್ರು ಧುರೀಣರು, ನಾಯಕರು. ಅಂಥ ಅಜಿತ್ ಪವಾರ್ನ ಸರ್ಕಾರದ ಭಾಗವಾಗಿರಿಸಿದ್ದು ವಿಚಾರಧಾರೆಗೆ ವ್ಯತಿರಿಕ್ತವಾದಂಥ ಪ್ರಕ್ರಿಯೆ ಅದು. ಈ ರೀತಿಯ ತೀರ್ಮಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಹೇಗೆ ತೆಗೆದುಕೊಂತೋ ನನಗೆ ಇನ್ನೂ ತನಕ ಅರ್ಥ ಆಗೋದಿಲ್ಲ. ಕೇವಲ ಭ್ರಷ್ಟ ಅಷ್ಟೇ ಅಲ್ಲ, ಭ್ರಷ್ಟಾತಿ ಭ್ರಷ್ಟ ಅನ್ನೋದು ಮಾತ್ರ ಅಲ್ಲ, ವಂಶ ಪಾರಂಪರ್ಯದ ರಾಜಕಾರಣಕ್ಕೆ ಹೇಳಿ ಮಾಡಿಸಿದಂಥ ಪಕ್ಷ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಶರದ್ ಪವಾರ್ದು. ಶರದ್ ಪವಾರ್ ಎಂಥ ದುರುಳ ಅಂದರೆ, ಮುಂಬೈ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಮಜ್ಜಿ ಬಂದರಲ್ಲಿ ಕೂಡ ಬ್ಲಾಸ್ಟ್ ಆಗಿದೆ ಅಂತ ಸುಳ್ಳು ಹೇಳಿದ ಮನುಷ್ಯ. ಯಾಕೆ ಈ ರೀತಿ ಹೇಳಿದ್ರೆ ಅಂತ ಕೃಷ್ಣ ಆಯೋಗದ ವಿಚಾರಣೆಯ ಸಂದರ್ಭದಲ್ಲಿ ಕೇಳಲಾಗಿ, ಯಾಕೆ ಕೇವಲ ಮಜ್ಜಿ ಬಂದರ್ ಹೆಸರನ್ನು ಯಾಕೆ ಹೇಳಿದ್ರೆ ಅಂತ, ಕೇವಲ ಹಿಂದೂಗಳ ಏರಿಯಾದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತಂದ್ರೆ ಅದು ವ್ಯತಿರಿಕ್ತವಾದ ಪರಿಣಾಮ ಆಗುತ್ತೆ, ಅದಕ್ಕೆ ಮುಸಲ್ಮಾನರು ಕೂಡ ಇದರಿಂದ ತೊಂದರೆ ಅನುಭವಿಸಿದ್ದಾರೆ, ನೊಂದಿದ್ದಾರೆ ಅನ್ನುವುದನ್ನು ತೋರಿಸ್ಲಿಕ್ಕೆ ನಾನು ಆ ರೀತಿ ಮಜ್ಜಿ ಬಂದರಲ್ಲಿ ಆಗಿದೆ ಅಂತ ಹೇಳಿದೆ. ಮಜ್ಜಿ ಬಂದರ್ ಅಂದ್ರೆ ಮಜಿದ್ ಬಂದರ್ ಅಂತ ಹೇಳಿ ಹೆಸರದು. ಅತ್ಯಂತ ಜನದಟ್ಟಣೆಯ ಪ್ರದೇಶ, ಮೊಹಮ್ಮದ್ ಅಲಿ ರೋಡಿಂದ ಒಳಗಡೆ ಹೋದರೆ ಬರುವಂಥ ಪ್ರದೇಶ. ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಸುಳ್ಳು ಹೇಳಿದ ಮನುಷ್ಯ ಶರದ್ ಪವಾರ್. ಅಂದರೆ ಹಿಂದುತ್ವದ ವಿರುದ್ಧ ರಾಜಕಾರಣ ಮಾಡಿದ ಮನುಷ್ಯ ಈತ. ಈತನನ್ನ ಪಶ್ಚಿಮಿ ಮಹಾರಾಷ್ಟ್ರದಲ್ಲಿ ಮರಾಠಿ ಬಾಹುಳ್ಯ ಇದೆ, ಅಲ್ಲಿ ಇವರಿಗೆ ಹೋಲ್ಡ್ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ NCPನ ಪಕ್ಷದ ಭಾಗವಾಗಿ, ಸರ್ಕಾರದ ಭಾಗವಾಗಿ ತೆಗೆದುಕೊಳ್ಳಲಾಗತ್ತೆ. ಹಾಗೆ ನೋಡಿದರೆ ಮಹಾರಾಷ್ಟ್ರದಲ್ಲಿ ಅಲ್ಪಮತದ ಸರ್ಕಾರ ಇರಲಿಲ್ಲ, ಸರ್ಕಾರ ಬಿದ್ದು ಬಿಡತ್ತೆ ಅನ್ನುವಂಥ ಭಯ ಇರಲಿಲ್ಲ, ಸಂಖ್ಯೆಗೆ ಹೆದರಬೇಕಾಗಿರಲಿಲ್ಲ, ಎದುರುಗಡೆ ತಾಕತ್ವಾರ್ ಅಪೋಸಿಷನ್ ಇರಲಿಲ್ಲ. ಇಷ್ಟೆಲ್ಲ ಇದ್ದಾಗಲೂ ಅವ್ರನ್ನ ಸೇರಿಸಿಕೊಂಡು ಸರ್ಕಾರವನ್ನ ಮಾಡಿಕೊಂಡು ಸರ್ಕಾರದ ಸಾಧನೆ ಏನು ಮಹಾರಾಷ್ಟ್ರದಲ್ಲಿ ಅಂತ ಇವತ್ತು ಹೋಗಿ ನೀವು ಕೇಳಿ, ಶೂನ್ಯ ಸಾಧನೆ. ಏಕನಾಥ್ ಶಿಂದೆ ಎನ್ನುವಂಥ ಒಬ್ಬ ವ್ಯಕ್ತಿ, ಆತ ಒಬ್ಬ ಆಟೋ ಡ್ರೈವರ್ ಆಗಿದ್ದಂಥ ಮನುಷ್ಯ ಠಾಣೆಯಲ್ಲಿ.
ಅಂಥ ಮನುಷ್ಯನ ದೇವೇಂದ್ರ ಫಡ್ನವೀಸ್ ಹಿಡ್ಕೊಂಡ್ಬರ್ತಾರೆ. ಇವರೆಲ್ಲರೂ ಸೇರಿಕೊಂಡು ಈ ದೇವೇಂದ್ರ, ಹಾಗೆ ನೋಡಿದರೆ ಏಕನಾಥ್ ಶಿಂದೆ ಈ ಬಾರಿ ಚುನಾವಣೆಯ ಫಲಿತಾಂಶ ಅತ್ಯಂತ ಒಳ್ಳೆಯ ಫಲಿತಾಂಶ ಕೊಟ್ಟಂಥ ಮನುಷ್ಯ. ಅಂದರೆ ಕಾರ್ಯಕರ್ತರ ಜೊತೆ ಅಷ್ಟೊಂದು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಗ್ರೌಂಡ್ ಲೆವೆಲಲ್ಲಿ ಈತ ಯಶಸ್ಸನ್ನು ಕೊಡಬಲ್ಲ ಅನ್ನುವಂಥ ಮನುಷ್ಯ. ಹೀಗಾಗಿ ರಾಜಕೀಯವಾಗಿ ಒಳ್ಳೆಯ ಫಲಿತಾಂಶ ಆಗಿರಬಹುದು. ಆದರೆ ಏಕನಾಥ ಶಿಂದೆ ಒಬ್ಬ ಒಳ್ಳೆಯ ಆಡಳಿತಗಾರನಾಗಿ ಇವತ್ತಿನವರೆಗೂ ನಮಗೆ ಪ್ರತಿಫಲಿಸಿಲ್ಲ. ಆ ರೀತಿ ಯಾವುದೇ ರೀತಿಯಾದಂಥ ಬೆಳವಣಿಗೆಯನ್ನು ನಾವು ನೋಡ್ತಾ ಇಲ್ಲ ಅಲ್ಲಿ ಮಹಾರಾಷ್ಟ್ರದಲ್ಲಿ. ಹೀಗಿರುವಾಗ ವಿಧಾನಸಭಾ ಚುನಾವಣೆ ಬಂದಿದೆ. ವಿಧಾನಸಭಾ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಒಂದು ಆಂಟಿ ಇನ್ಕಂಬನ್ಸಿ ಈ ಬಾರಿ ಬಹಳ ತೊಂದರೆ ಕೊಡುವ ಸಾಧ್ಯತೆ ಇದೆ ಮಹಾರಾಷ್ಟ್ರದಲ್ಲಿ. ಇದನ್ನು ಬರೆದಿಟ್ಕೋಬೇಕು ನಾವು. ಎರಡನೇದಾಗಿ, ಅಜಿತ್ ಪವಾರ್ ಬಣವನ್ನು ಈಗ ಹೊರಗೆ ಹಾಕಿ ಕೇವಲ ಏಕನಾಥ ಶಿಂದೆ ಹಾಗೂ ಭಾರತೀಯ ಜನತಾ ಪಾರ್ಟಿ ಎರಡೇ ಪಕ್ಷಗಳ ಮೈತ್ರಿಯಲ್ಲಿ ಚುನಾವಣೆಯನ್ನು ಮಾಡಿದರೆ ಮಾತ್ರ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಇದೆಯೇ ವಿನ ಮತ್ತೆ ಅಜಿತ್ ಪವಾರ್ನನ್ನ ಜೊತೆಗೆ ಸೇರಿಸಿಕೊಂಡ್ರೆ ಮತ್ತೊಂದು ಬಾರಿ ಬಹಳ ದೊಡ್ಡ ಏಟು ಭಾರತೀಯ ಜನತಾ ಪಾರ್ಟಿಗೆ ಬೀಳಲಿದೆ. ಒಂದು ಮಾತನ್ನು ಕೇಳ್ತಾರೆ ಮಾಧ್ಯಮದವರು ನಿನ್ನೆ ಶರದ್ ಪವಾರ್ನನ್ನು, ಏನಂತ, ಅಜಿತ್ ಪವಾರ್ ಅವರು ಸೇರ್ಕೋತಾರ ಪಕ್ಷದಲ್ಲಿ ಅಂತ. ಅದಕ್ಕೆ ಅವರು ಉತ್ತರ ಏನು ಹೇಳ್ತಾರೆ ಗೊತ್ತಾ? ಸೇರ್ಕೊಳ್ಳೋದಿಲ್ಲ ಅಂತ ಹೇಳೋದಿಲ್ಲ, ಅದು ಪಕ್ಷದ ನಿರ್ಧಾರ ಮಾಡತ್ತೆ ಅಂತ ಹೇಳ್ತಾರೆ. ಪಕ್ಷ ಅಂದರೆ ಯಾರು? ಪಕ್ಷ ಅಂದರೆ ಒಂದು ಶರದ್ ಪವಾರ್, ಎರಡನೇದು ಸುಪ್ರಿಯಾ ಸುಳೆ. ಅಲ್ಲಿಗೆ ಅಜಿತ್ ಪವಾರ್ ಮತ್ತೆ ವಾಪಸ್ ಹೋದರೆ ಅಚ್ಚರಿ ಪಡಬೇಕಾಗಿಲ್ಲ. ಹಾಗೆ ವಾಪಸ್ ಹೋದ ತಕ್ಷಣ ಶರದ್ ಪವಾರ್ ಒಂದು ಮಾತನ್ನು ಹೇಳ್ತಾರೆ, ನೆನ್ಪಿಟ್ಕೊಳ್ಳಿ, ಇವತ್ತು ನಾನು ಹೇಳ್ತಾ ಇದ್ದೀನಿ, ನಾನೇ ಆಡಿದ ಗೇಮ್ಗೆ ಭಾರತೀಯ ಜನತಾ ಪಾರ್ಟಿ ಮುಗ್ಗರಿಸಿ ಬೀಳುವ ಹಾಗೆ ಮಹಾರಾಷ್ಟ್ರದಲ್ಲಿ ಮಾಡಿದೆ, ನಾನೇ ಅಜಿತ್ ಪವಾರ್ನನ್ನು ಸರ್ಕಾರದ ಭಾಗವಾಗಲಿಕ್ಕೆ ಕಳಿಸಿದ್ದೆ ಅಂತ ಹೇಳಿದರೆ ಖಂಡಿತ ಅಚ್ಚರಿ ಪಡಬೇಕಾಗಿಲ್ಲ. ನೋಡೋಣ ಏನಾಗುತ್ತೆ, ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.